ನೀವು ಕುರುಕ್ಷೇತ್ರ ಅಂತ ಹೇಳಿದ್ರಿ, ಕುರು ಅಂದರೆ ಮಾಡು, ಕ್ಷೇತ್ರ ಅಂದರೆ ಈ ಪ್ರದೇಶ, ಈ ಪ್ರಾಂತ, ಈ ರಾಜ್ಯ, ಈ ದೇಶ. ಏನು ಮಾಡಬೇಕು? ಧರ್ಮಕ್ಷೇತ್ರ, ಧರ್ಮಬದ್ಧವಾಗಿ ಮಾಡು. ಇಷ್ಟೇ ಎಲ್ಲ ನೀವು ಹೇಳಿದ್ದು. ಇಷ್ಟಕ್ಕಂತಲೇ ಏನು ಬೇಕು ನನಗೆ? ನನಗೆ ಕರ್ತವ್ಯ ಇದೆ, ನನಗೆ ಟೈಮ್, ನಾವು ಹೋಗಬೇಕು, ನನ್ನ ಪರಿಪಾಲನಕ್ಕೆ ಹೋಗಬೇಕು, ಆಡಳಿತಕ್ಕೆ ಹೋಗಬೇಕು ಅಂತಂದ್ಲೆ. ಅಂದರೆ ಒಬ್ಬ ಸಣ್ಣ ಹುಡುಗಿ, 8 ವರ್ಷ ಹುಡುಗಿ ಇಷ್ಟು ದೊಡ್ಡ ಮಾತು ಮಾತಾಡಿದ ಅನ್ನೋದಕ್ಕೆ ಹಿನ್ನೆಲೆ ಏನಿದೆ, ಹಿಂಭಾಗ ಏನಿದೆ ಅಂತಂದರೆ, ಸುತ್ತಮುತ್ತ ಇದ್ದಿದ್ರು ಕೂಡ ಅಳ್ತಾ ಇದ್ರು ಅಂತ ಹೇಳಿದೆ. ಯಾಕೆ ಅಳ್ತಿದ್ರು ಅವರೆಲ್ಲ ಅಂದರೆ ಕೂಡ, ಆ ಸಣ್ಣ ಹುಡುಗಿ ಗಂಡ ಸತ್ತೋಗ್ಬಿಟ್ಟಿದ್ದ. ಗಂಡ ಸತ್ತೋಗಿ 3 ದಿವಸಗಳು ಕೂಡ ಆಗಿಲ್ಲ. ನಮ್ಮ ಕಡೆ ಆದರೆ ಗರುಡ ಪುರಾಣ ಅಂತ ಹೇಳಿಸ್ತೇವೆ, ಆ ಕಡೆ ಎಲ್ಲ ಭಗವದ್ಗೀತೆ ಹೇಳಿಸ್ತಾರೆ, ವೈರಾಗ್ಯಕ್ಕೋಸ್ಕರ ಹೇಳಿಸ್ತಾರೆ, ಒಂದು ಪಾಠ ಈ ಥರ ಹೇಳಿಸ್ತಾ ಇದ್ರು. ಆಕೆಗೆ ಅರ್ಥ ಆಯಿತು. ಅಂದರೆ ಏನು, ಗಂಡ ಸತ್ತೋಗಿದ್ದಾನೆ ಅಂಬೋದು ಆಕೆ ಮನಸ್ಸಿಗೆ ಸಣ್ಣ ಹುಡುಗಿ ಆದ್ರೂ ಕೂಡ ತಿಳಿಯಿತು, ಕಷ್ಟ ಅಂಬೋದು ಗುರ್ತಾಯಿತು. ಸುತ್ತಮುತ್ತ ಬಂಧು ಬಳಗ ಎಲ್ಲ, ತಂದೆ ತಾಯಿಯವರೆಲ್ಲ ಕೂಡ ಅಳ್ತಾ ಇದ್ದಾರೆ. ಆಕೆಗೆ ಧೈರ್ಯವಿತ್ತು. ಏನು ಅಂತಂದರೆ ಗುರುಗಳು ಹೇಳಿದ ಪಾಠ, ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ, ಈ ಎರಡು ಮಾತು ಸಾಕು ನನ್ನ ಜೀವನಕ್ಕೆ, ನಾನು ಧನ್ಯರಾಗಿದ್ದೇನೆ ಅಂತಂದ್ಲು. ಆಕೆ ಯಾರೋ ಅಲ್ಲ, ಇಂಡೋರ್ ರಾಣಿ ಅಹಲ್ಯಾಬಾಯಿ. ಇಂಡೋರ್ ರಾಣಿ ಅಹಲ್ಯಾಬಾಯಿ ಏನು ತಿಳ್ಕೊಂಡ್ಲು ಅಂತಂದರೆ, ಸಣ್ಣ ವಯಸ್ಸಿನಾಗೆ ತಿಳಿದುಕೊಂಡ್ಲು, ಈ ದೇಶವನ್ನು, ಈ ಪ್ರಾಂತವನ್ನು, ಈ ಸಾಮ್ರಾಜ್ಯವನ್ನು, ಈ ಆಡಳಿತವನ್ನು ನಾನು ಧರ್ಮಕ್ಷೇತ್ರವಾಗಿ ಬೆಳೆಸಬೇಕು. ಈ ಕುರುಕ್ಷೇತ್ರ, ಕುರು ಅಂದ್ರೇನು? ನಾವೆಲ್ಲೋ ಹರಿಯಾಣದಲ್ಲಿರುವ ಕುರುಕ್ಷೇತ್ರ ಒಂದು ಬ್ಯಾಟಲ್ ಫೀಲ್ಡು, ಯುದ್ಧರಂಗ ಅಂತ ತಿಳ್ಕೊತೀವಲ್ಲ, ಆಕೆ ಯಾರು ತಿಳ್ಕೊಳ್ಳಿಲ್ಲ. ಕುರು ಅಂದರೆ ವೆರ್ಬ್ ಅಂತ ತಿಳ್ಕೊಂಡ್ಲು, ಕ್ರಿಯಾ ಅಂತ ತಿಳ್ಕೊಂಡ್ಲು. ಕ್ಷೇತ್ರವನ್ನು ಧರ್ಮಕ್ಷೇತ್ರವಾಗಿ ಮಾಡು, ನಾನು ಈ ರಾಜ್ಯಕ್ಕೆ ರಾಣಿಯಾಗಿದ್ದೇನೆ, ಈ ರಾಜ್ಯವನ್ನು ನಾನು ಸುಸ್ಥಿರವಾಗಿ ಆಳುತ್ತೇನೆ, ನನ್ನ ಆಡಳಿತದಲ್ಲಿ ಧರ್ಮವು ಸಂಸ್ಥಾನಬದ್ಧವಾಗಿ ನಿಲ್ಲುತ್ತದೆ, ಅದಕ್ಕೆ ಕೃಷ್ಣನೇ ಸಾಕ್ಷಿ ಅನ್ಲಕ್ಕೆ. ಆ ರೀತಿಯಾಗಿ ಆಗಿನ ಕಾಲಕ್ಕೆ ಎಲ್ಲ ಕೂಡ ತುರುಷ್ಕರ ಸಾಮ್ರಾಜ್ಯವಿತ್ತು. ಒಂದೊಂದು ಕಡೆ ಹೋದ್ಲು, ಯುದ್ಧ ಮಾಡಿದ್ಲು. ಆಕೆ ಯುದ್ಧ ಮಾಡಿ ಅವ್ರ ಸಾಮ್ರಾಜ್ಯವನ್ನು ಏನು ಗೆಲ್ಲಲಿಲ್ಲ. ನನಗೆ ಈ ಪ್ರಾಂತ ಬೇಕು, ಈ ಗುಡಿಗಳು ಬೇಕು ಅಂತಂದ್ಲು. ಒಂದು ಮಧುರಕ್ಕೆ ಹೋದ್ಲು, ಕಾಶಿಗೆ ಹೋದ್ಲು, ಗಯಾಕ್ಕೆ ಹೋದ್ಲು, ಬದ್ರಿನಾಥಿಗೂ ಹೋದ್ಲು. ಎಲ್ಲಿ ಹೋದರೂ ಕೂಡ ಅಲ್ಲಿ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಿದ್ಲು, ಬಂಗಾರ ತಾಪಡವನ್ನು ಮಾಡಿದ್ಲು, ಬಂಗಾರ ಶಿಖರವನ್ನಿಟ್ಲು, ವಾಪಿ ಕೂಪ ತಟಾಕ ಸತ್ರಗಳೆಲ್ಲ ಕೂಡ ನಿರ್ಮಾಣ ಮಾಡಿದ್ಲು. ನಿತ್ಯವೂ ಅನ್ನದಾನ ಮಾಡುವಂತೆ ಆಯಿತು, ನಿತ್ಯವೂ ಜ್ಞಾನಯಜ್ಞ ಮಾಡುವಂತೆ ಆಯಿತು. ಆಕೆ ಮಾಡಿದ ಸ್ಥಾಪನದಿಂದ ಇಂದಿಗೂ ನಮಗೆ ಕಾಶಿ ಮಿಕ್ಕಿದೆ, ಮಧುರ ಮಿಕ್ಕಿದೆ, ಗಯಾ ಮಿಕ್ಕಿದೆ ಅಂದರೆ ಅಂದಿನ ಅಹಲ್ಯಾಬಾಯಿ ಮಾಡಿದ ದೀಕ್ಷೆಯೇ ಕಾರಣ. ಆಕಿನ ವಯಸ್ಸೆಷ್ಟು? 8 ವರ್ಷ. 8 ವರ್ಷದ ಹುಡುಗಿ ಮನಸ್ಸಿನಲ್ಲಿ ಧರ್ಮಕ್ಷೇತ್ರೆ ಕುರುಕ್ಷೇತ್ರ ಅಂತ ಹೇಳಿದಂತೆ ಈ ನಾನು ಧರ್ಮಬದ್ಧವಾಗಿ ಪಾಲನೆ ಮಾಡಬೇಕಂತ ಹೇಳಿ ನಿಲ್ಲಿಸಿದ್ದೇ ನಮ್ಮ ಭಗವದ್ಗೀತಾ.
ಅಲ್ಲ. ಕೇವಲ ಭಗವದ್ಗೀತಾ 700 ಶ್ಲೋಕಗಳ ಪುಸ್ತಕ ಅಲ್ಲ. ಭಗವದ್ಗೀತಾ ಕೃಷ್ಣ ಅರ್ಜುನನಿಗೆ ಹೇಳಿದ ಪ್ರಚೋದನ, ಮೋಟಿವೇಶನ್ ಥಿಯರಿ ಅಲ್ಲ. ಕೃಷ್ಣ ಅರ್ಜುನನೇ ಯುದ್ಧ ಮಾಡುವಂತೆ ಹೇಳಿದ್ದು ಅಲ್ಲ. ಬಿಟ್ಟು ಹೋದ ಗಾಂಡೀವ, ಬೇಜಾರಾಗಿದ್ದ ಅರ್ಜುನ, ಮುಂದೆ ನಿಂತಿರುವ ಸಾರಥಿ, ವ್ಯರ್ಥವಾಗಿರುವ ರಥಿಕ, ಮುಂದೆ ನಿಂತಿರುವ ಶತ್ರು ಸೈನ್ಯಗಳು, ಹಿಂದಿರುವ ಬಂಧುವರ್ಗದವರು, ಮುಂದಿರುವ ಬಂಧುವರ್ಗದವರು, ಇವರೆಲ್ಲ ಕೂಡ ಅಲ್ಲ. ಇದು ಅಲ್ಲ ಕುರುಕ್ಷೇತ್ರ. ಕುರುಕ್ಷೇತ್ರ ಅಂದ್ರೇನು? ಪಾಂಡವರು ಕೌರವರ ಯುದ್ಧವಲ್ಲ. ಮತ್ತು ಯಾರು ಪಾಂಡವರು ಕೌರವರು? ನಮ್ಮ ದೇಹವೇ ಕುರುಕ್ಷೇತ್ರ. ನಮ್ಮ ದೇಹದಲ್ಲಿರುವ ಸುಗುಣಗಳೇ ಪಾಂಡವರು, ನಮ್ಮ ದೇಹದಲ್ಲಿರುವ ದುರ್ಗುಣರೇ ಕೌರವರು. ಈ ರೀತಿಯಾಗಿ ನಮ್ಮ ದೇಹದಲ್ಲಿ ನಿರಂತರ ನಡೆಯುವ ಕುರುಕ್ಷೇತ್ರ ಯುದ್ಧದಲ್ಲಿ ಕೃಷ್ಣನೇ ಸಾರಥಿಯಾಗಬೇಕು, ಕೃಷ್ಣನೇ ಮಾರ್ಗದರ್ಶಿಯಾಗಬೇಕು, ಕೃಷ್ಣನೇ ಜಯಕೇತವೇರಿಸಬೇಕು. ಇದಕ್ಕೆ ಹನುಮಂತನೇ ಸಾಕ್ಷಿ, ಹನುಮಂತನ ಧ್ವಜನೇ ಸಾಕ್ಷಿ. ನಾಳೆ ಇನ್ನೂ ವಿಷಯಗಳನ್ನು ತಿಳ್ಕೊಂಬೋಣ. ಇಷ್ಟ ಅವಕಾಶ ಕೊಟ್ಟು ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣ ವಸ್ತು.
ಮನಃಶಾಸ್ತ್ರೀಯ ದೃಷ್ಟಿಯಲ್ಲಿ ಭಗವದ್ಗೀತೆಯ ಚಿಂತನೆಯನ್ನು ಬಹಳ ಸುಂದರವಾಗಿ ತಿಳಿಸಿದಂತಹ ರಾಮಾಚಾರ್ಯರಿಗೆ, ಬಲರಾಮಾಚಾರ್ಯರಿಗೆ ಶ್ರೀಕೃಷ್ಣ ಮಠದ ಪರವಾಗಿ, ಎಲ್ಲ ಕೇಳುಗರ ಪರವಾಗಿ ನಮಸ್ಕಾರಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ಮುಂದೆ ಇದೇ ವೇದಿಕೆಯಲ್ಲಿ ಭರತನಾಟ್ಯದ ಸಾಂಸ್ಕೃತಿಕ ನೃತ್ಯೋತ್ಸವ ಕಾರ್ಯಕ್ರಮ ಮುಂದುವರಿಯಲಿದೆ. ಶ್ರೀಕೃಷ್ಣಾರ್ಪಣ.